ಹಾಯ್ ಹಲೋ ಎಲ್ರಿಗೂ ನಮಸ್ತೆ. Welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನು ಅಂತ ನೋಡೋಣ ಬನ್ನಿ. ಚಕೋತ fruit ಬರುತ್ತಲ್ಲ, ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಮಗ ಕೂತ್ಕೊಂಡು ಆ ಕಟ್ ಮಾಡಿರೋ ಸಿಪ್ಪೆನೆಲ್ಲ ತಗೊಂಡು ಆಟ ಆಡ್ತಾ ಇದ್ದಾನೆ. ಆಟ ಆಡ್ಕೊಂಡು ಮೇಲೆಲ್ಲ ಎಸಿತಾ ಇದ್ದಾನೆ. ಈ ಫ್ರೂಟ್ ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆಯಂತೆ. ಸಿ ವಿಟಮಿನ್ಸು ಮತ್ತು ಮುಖದಲ್ಲಿ ಪಿಂಪಲ್ಸ್ ಆಗಿ ಕಲೆ ಹಾಗೆ ಉಳ್ಕೊಂಡಿರುತ್ತಲ್ಲ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಇದು ನಮಗೂ ಗೊತ್ತಿರಲಿಲ್ಲ, ನಾವು ಮೊದಲು ಇದೆಲ್ಲ ತಿಂತನೂ ಇರಲಿಲ್ಲ. ನಮ್ಮ ತೋಟದಲ್ಲೇ ಇದೆ ಇದು ಗಿಡ, ಅಲ್ಲಿಂದಲೇ ತಂದು ಇವತ್ತು ತಿಂತಾ ಇರೋದು. ಇವಾಗ ಇವಾಗ ಗೊತ್ತಾಗಿದ್ದು ಇದರಿಂದ ಏನು ಬೆನಿಫಿಟ್ಸು ಇದು ತಿನ್ನೋದ್ರಿಂದ ಅಂತ. ಅದಕ್ಕೆ ನಾವು ಅದು ಬಿಟ್ಟಾಗೆಲ್ಲ ತಗೊಂಬಂದು ತಿಂತಾ ಇರ್ತೀವಿ. ಬೇರೆ ಎಲ್ಲರೂ ಕಿತ್ಕೊಂಡು ಹೋಗ್ತಿದ್ರು, ಬಟ್ ನಾವು ತಿಂತಿರ್ಲಿಲ್ಲ ಇದನ್ನು. ಇವತ್ತು ಕಿತ್ಕೊಂಬಂದು ತಿಂತಾ ಇದ್ದೀವಿ ನಮ್ಮ ಗಿಡದ್ದೇ. 75% ಅಷ್ಟೇ ಹಣ್ಣಾಗಿರೋದು ಇದು. ಫುಲ್ ಹಣ್ಣಾದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಬಿಡಿಸ್ಬಿಟ್ಟು ನಮ್ಮ ಅಕ್ಕ ಕೊಟ್ಟಿದ್ದಾಳೆ ಅವನಿಗೆ. ನೋಡಿ ಅವನ ಎಕ್ಸ್ಪ್ರೆಷನ್ ಹೇಗಿದೆ ಅಂತ ತಿಂದ್ಬಿಟ್ಟು. ಅದು ಜಾಸ್ತಿ ಹಣ್ಣಾಗಿಲ್ವಲ್ಲ, ಅದಕ್ಕೆ ಸ್ವಲ್ಪ ಲೈಟ್ ಕಲರ್ ಇದೆ. ಅದು ಫುಲ್ ಹಣ್ಣಾಗ್ಬಿಟ್ರೆ ಒಂದು ಸ್ವಲ್ಪ ಜಾಸ್ತಿ ಪಿಂಕ್ ಕಲರ್ ಬರುತ್ತೆ. ಮತ್ತು ಈ ಫ್ರೂಟು ಡೈಜೆಷನ್ ಪ್ರಾಬ್ಲಮ್ ಇರುತ್ತಲ್ಲ, ಅವ್ರಿಗೂ ಒಳ್ಳೆಯದಂತೆ.
ಅನ್ನನೂ ಮಾಡಿಕ್ಕಿದ್ದೀನಿ, ಸಾಂಬಾರು ಇದೆ, ಏನು ಮಾಡೋಂಗಿಲ್ಲ.
ನನಗೂ ಗೊತ್ತಿರಲಿಲ್ಲ, ನಾನು ತಿಂತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹುಳಿ ಇದೆ, ಫುಲ್ ಹಣ್ಣಾಗಿಲ್ವಲ್ಲ ಅದಕ್ಕೆ.
ಸೌಂಡ್ ಜೋರಾಕಿಲ್ಲ.
ನೆಕ್ಸ್ಟು ನನ್ನ ಮಗ ತಿನ್ನಲಿಲ್ವಲ್ಲ, ಇವಾಗ ಅವನಿಗೆ ಬೆಳಗ್ಗೆ ಹೆಸ್ರು ಕಾಳು ದೋಸೆ ಮಾಡಿದ್ವಿ. ಅದಕ್ಕೆ ಅವನಿಗೂ ದೋಸೆ ಅಂದರೆ ಇಷ್ಟಪಟ್ಟು ತಿಂತಾನೆ. ದೋಸೆ, ಇಡ್ಲಿ, ರೊಟ್ಟಿ ಈ ಥರದ್ದೆಲ್ಲ ಅದಕ್ಕೆ ಮಧ್ಯಾಹ್ನನೂ ಕೂಡ ದೋಸೆನೇ ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ದೋಸೆ ಅಂದರೆ ಇಷ್ಟಪಟ್ಟು ತಿಂತಾನೆ ಅವನು. ಯಾಕೋ ಒಂದು 3-4 ದಿವಸದಿಂದ ಅವನು ಅನ್ನ ಈ ಥರದ್ದೇನು ಇಷ್ಟಪಡ್ತಾ ಇಲ್ಲ. ಬೇರೆ ಅವನಿಗೇನಾದರೂ ಮಾಡಿಕೊಡ್ತಾ ಇದ್ದೆ ಡೈಲಿ, ಅದು ತಿಂತಾ ಇರಲಿಲ್ಲ. ಅದಕ್ಕೆ ದೋಸೆ ಆದರೆ ತಿಂತಾನೆ ಅಂತ ದೋಸೆನೇ ಮಾಡಿಕೊಡ್ತಾ ಇದ್ದೀನಿ. ಅವನಿಗೆ ಮಧ್ಯಾಹ್ನ ಟೈಮ್ 2 ಗಂಟೆಗೆಲ್ಲ ತಿನ್ನಿಸ್ಬಿಡ್ತೀನಿ ನಾನು. ಇವತ್ತು ಸ್ವಲ್ಪ ಲೇಟ್ ಆಯಿತು. ಅವನಿಗೆ ತುಪ್ಪ ಇರಲೇಬೇಕು, ದೋಸೆ ಆಗಲಿ ಏನು ಲಂಚಿಗೆ ಕೊಡ್ತೀವಿ ಅಂತಂದರೂ ಒಟ್ನಲ್ಲಿ ಯಾವಾಗ ಊಟ ಮಾಡಿಸಿದ್ರು ಅವ್ನಿಗೆ ತುಪ್ಪ ಇರಲೇಬೇಕು. ತುಪ್ಪ ಇಲ್ಲ ಅಂದರೆ ತಿನ್ನೋದೇ ಇಲ್ಲ. ಟೇಸ್ಟ್ ನೋಡಿಬಿಟ್ಟು ಉಗಿದ್ಬಿಡ್ತಾನೆ ಕೆಳಗಡೆ, ಆ ಥರ ಮಾಡ್ತಾನೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನೆಕ್ಸ್ಟು ಟೊಮೊಟೊ ಚಟ್ನಿ ಸ್ವಲ್ಪ, ಅದನ್ನು ಸ್ವಲ್ಪ ಅದು ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ತೀನಿ. ಅವ್ನ ಪ್ಲೇಟ್ ರೆಡಿ ಆಯಿತು, ತಿನ್ನಿಸ್ಬೇಕು ಇವಾಗ.
ಹಂಗೆಲ್ಲ ತೆಗಿ, ಕೈಯು ಕೈ ತೆಗಿಯಮ್ಮ.
ಇಲ್ಲಿ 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 ನೋಡಲ್, ನೀನು ಹೆಂಗ್ ತಿಂತಿದ್ಯಾ ಅಂತ ಕಾಣಿಸ್ತಾ ಇತ್ತು. ತೆಗಿ. ಏನು ಇದು?
ಈ ಮಕ್ಳಿಗೆ ಊಟ ತಿನ್ನಿಸೋದ್ರಲ್ಲಿ ನಾವೇ ಸುಸ್ತಾಗೋಗ್ಬಿಟ್ಟಿರ್ತೀವಿ. ಆ ಟಾಸ್ಕು ನಮಗೊಂಥರ ಅದು. ಜೀಪ್ ಮೇಲೆ ಕೂತ್ಕೊಂಡು ಒಂದು ಸಲ ತಿಂತಾ ಇದ್ದಾನೆ ನೋಡಿ. ತಿಂದಾಯಿತು, ಮತ್ತು ಅವನು ಆಚೆ ಹೋಗ್ಬೇಕು ಹೋಗಬೇಕು ಅಂತಿದ್ದ. ಇಲ್ಲಿ ನಮ್ಮದೇ ಮನೆ ಪಕ್ಕ ಬೇರೆ ಮನೆ ಕಟ್ಟಿಸ್ತಾ ಇದ್ದೀವಿ. ಅಲ್ಲಿ ಮಣ್ಣೆಲ್ಲ ಒಡೆಸಿದ್ವಲ್ಲ, ಅಲ್ಲಿಗೆ ನೀರು ಬಿಡ್ತಾಯಿದ್ರು ಅವರಪ್ಪ. ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡು ನಿಂತಿದ್ದೀನಿ. ಅಲ್ಲಿ ನೀರಿಗೆ ಬಿಡು ಅಂತ ಹಠ ಮಾಡ್ತಿದ್ದ. ಅದಕ್ಕೆ ಇಲ್ಲಿ ನಿಲ್ಲಿಸ್ಕೊಂಡು ಕಾಂಪೌಂಡ್ ಮೇಲೆ ಕೂರಿಸ್ಕೊಂಡು ಕೂತಿದ್ದೀನಿ. ಈ ಆಚೆ ಬಿಡು ಬಿಡು ಅಂತ ತುಂಬ ಕಾಟ ಕೊಡ್ತಾನೆ. ಆಟ ಆಡಬೇಕು ಬಿಡು ಬಿಡು ಅಂತ. ನಾನು ಯಾವ ಹೊತ್ತು ಆಟ ಆಡಿಬಿಟ್ಟು ಮಲ್ಕೊಬೇಕು ಅಂತಂದ್ನಲ್ಲ, ಬೇಗ ಎದ್ಬಿಟ್ರೆ ಮಧ್ಯಾಹ್ನ ಟೈಮು ಮತ್ತೆ ಮಲ್ಕೋತಾನೆ. ಒಂದು 3:30 ಹಾಗೆಲ್ಲ ಮಲ್ಕೋತಾ ಇದ್ದಾನೆ. ಜೋಕಾಲಿಲಿ ಹಾಕ್ಬಿಟ್ಟು ತೂಗಿದ್ರೆ ಮಲ್ಕೊಂಡ್ಬಿಡ್ತಾನೆ. ಸಾಂಗ್ ಹಾಕ್ಬಿಟ್ರೆ ಮಲ್ಕೊಂಡ್ಬಿಡ್ತಾನೆ ನೋಡಿ. ಮಲಗಿಸಿದ್ದೀನಿ ಕೆಳಗಡೆ. ಮತ್ತು ಆಟ ಆಡೋಕ್ಕೆ ಟಾಯ್ಸ್ ಎಲ್ಲ ಸುರ್ಕೊಂಡ್ಬಿಟ್ಟಿರ್ತಾನೆ, ಎಲ್ಲ ಮನೆ ತುಂಬ ಹಾಕಿರ್ತಾನೆ. ಅದನ್ನೆಲ್ಲ ಎತ್ತಿಡೋಷ್ಟರಲ್ಲಿ ನಮಗೆ ಒಂದು ಎಕ್ಸಸೈಸ್ ಆಗಿಬಿಡುತ್ತೆ. ಎಲ್ಲ ತುಂಬಿಡ್ತಾ ಇದ್ದೀನಿ. ಅವ್ನು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಎಸ್ತಿರ್ತಾನೆ ತಗೊಂಡು. ಅದು 5 ನಿಮಿಷ ಅವನು ಆಟ ಆಡೋದು ತೊಗೊಂಡ್ರೂ ಫುಲ್ ಆಟ ಆಡಲ್ಲ, ಸುಮ್ಮನೆ ಮನೆ ತುಂಬ ಎಲ್ಲ ಹರಡಿರ್ತಾನೆ. ಅದಕ್ಕೆ ಎಲ್ಲ ಎತ್ತಿಡ್ತಾ ಇದ್ದೀನಿ. ಮತ್ತೆ ಎದ್ಮೇಲೆ ಅದೇ ರೀತಿ ಮಾಡಿರ್ತಾನೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆಯೇ ಹಿಂಗೆ ಅನಿಸುತ್ತೆ. ಅವ್ರು ಎದ್ದಾಗ ಇದೇ ಥರ ಮಾಡಿರ್ತಾರೆ, ನಾವು ಅವ್ರು ಮಲ್ಕೊಂಡಾಗ ತುಂಬಿಡೋದೇ ಕೆಲಸ. ಎಲ್ಲ ತುಂಬಿಟ್ಟಿದ್ದೀನಿ. ಮತ್ತು ಸೌಂಡು ಮಾಡೋಂಗಿಲ್ಲ, ನಿಧಾನಕ್ಕೆ ಸೌಂಡ್ ಇಲ್ಲದೆ ಇರೋ ಥರ ಎತ್ತಿಡಬೇಕು. ಸ್ವಲ್ಪ ಸೌಂಡಾದರೂ ಸಹ ಎದ್ಬಿಡ್ತಾನೆ ಬೇಗ, ಮಲ್ಕೊಳ್ಳೋದೇ ಇಲ್ಲ.
ತಡೀಲಿ.
ಇನ್ನು ಈವ್ನಿಂಗು 5 ಓ ಕ್ಲಾಕ್ ಹಂಗೆ ಅವ್ರ ಅಣ್ಣ ಸ್ಕೂಲ್ ಮುಗಿಸ್ಕೊಂಡು ಬಂದಿರ್ತಾನಲ್ಲ, ಅವ್ರ ಅಣ್ಣನೂ ಅವನೂ ಇಬ್ಬರು ಸೈಕಲಲ್ಲಿ ಈ ಥರ ಓಡಾಡಿಸ್ತಾ ಇರ್ತೀನಿ ಸಂಜೆ ಟೈಮು. ಈ ಥರ ಓಡಾಡ್ಸಿದ್ರೆ ಅವ್ರಿಗೂ ಮೈಂಡ್ ಫ್ರೀ ಅನಿಸುತ್ತೆ. ಒಳಗಡೆನೇ ಕೂತ್ಕೊಂಡು ಅವನಿಗೂ ಬೋರ್ ಅನಿಸ್ತಾ ಇರುತ್ತೆ. ಆಚೆ ಬಿಟ್ಟರೆ ಬರೀ ಮಣ್ಣಲ್ಲಿ ಆಡೋದು, ಕಲ್ಲಲ್ಲಿ ಹೊಡೆಯೋದು ಇದೇ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಇಲ್ಲಿ ವಿಷ್ಣು, ಇಲ್ಲಿ ನೋಡಲ್ಲ.
ಇಲ್ಲಿ ಕ್ಯಾಮ್ರಾ, ಅಲ್ಲಿ ಗೊಂಬೆ ಗೊಂಬೆ.
ಬಲ್ಲ.
ಶ್ರೀ ಅಂತೂ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಎಷ್ಟು ಫಾಸ್ಟಾಗಿ ಹೊಡೆದಾಡ್ತಾ ಇರ್ತಾನೆ ಸೈಕಲ್ನ. ನಿಧಾನಕ್ಕೆ ಹೋಗು ಅಂದರೂ ಕೇಳಲ್ಲ, ಹೀಗೆ ಓಡಾಡ್ತಾ ಇರ್ತಾನೆ. ಇಬ್ಬರು ನೋಡಿ ಸೈಕಲೆಲ್ಲ ಹೊಡೆದಾಡಾದ್ಮೇಲೆ ಮನೆಗೆ ಬಂದು ಈ ಥರ ಗನ್ನೆಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.